ವೀಕ್ಷಕರೇ ನಮಸ್ಕಾರಗಳು. ಟಾಟಾ I P L ಆವೃತ್ತಿಯ ಮೂವತ್ತೇಳನೇ ಪಂದ್ಯದಲ್ಲಿ ಇಂದು ಪಂಜಾಬ್ ಹಾಗೂ ಆರ್ ಸಿ ಬಿ ತಂಡವು ಎದುರಾಗಲಿದ್ದು, ಇನ್ನು ವೀಕ್ಷಕರೇ, ಈ ಒಂದು ಹೈ ವೋಲ್ಟೇಜ್ ಪಂದ್ಯವು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಮಹತ್ವದ ಪಂದ್ಯವಾಗಿದೆ. ಹೌದು, ಈ ಒಂದು ಸೇಡಿನ ಸಮರದ ಪಂದ್ಯಕ್ಕಾಗಿ ಇದೀಗ ಕೌಂಟ್ ಡೌನ್ ಕೂಡ ಆರಂಭವಾಗಿದ್ದು, ಹಾಗೆ ವೀಕ್ಷಕರೇ, ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಇಲೆವೆನ್ನಲ್ಲಿ ದೊಡ್ಡ ಬದಲಾವಣೆ ಕಂಡಿದೆ. ಹೌದು, ಈ ಮಹತ್ವದ ಪಂದ್ಯ ಗೆಲ್ಲಲು ಇದೀಗ ಆರ್ ಸಿ ಬಿಗೆ ಹಸಿದ ಹುಲಿಗಳು ಎರಡು ಎಂಟ್ರಿ ಕೊಟ್ಟಿವೆ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ಈ ಒಂದು ಹೈ ವೋಲ್ಟೇಜ್ ಪಂದ್ಯದಲ್ಲಿ ನಿಮ್ಮ ವಿನ್ನಿಂಗ್ ಪರ್ಸೆಂಟೇಜ್ ಯಾರಿಗೆ ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಆರ್ ಸಿ ಬಿ ಆಗಿದ್ದಲ್ಲಿ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು ವೀಕ್ಷಕರೇ, ಇಂದು ಮ್ಯಾಚ್ ನಂಬರ್ ಮೂವತ್ತೇಳರಲ್ಲಿ ಮಹಾರಾಜ ಯಾದವೀಂದ್ರ ಸಿಂಗ್ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಆರ್ ಸಿ ಬಿ ಹಾಗೂ ಪಂಜಾಬ್ ತಂಡವು ಎದುರಾಗಲಿವೆ. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಈ ಎರಡು ತಂಡಗಳ ವಿನ್ನಿಂಗ್ ಪ್ರಾಬಬಿಲಿಟಿ ನೋಡುವುದಾದರೆ, ಇತ್ತ ಪಂಜಾಬ್ ತಂಡವು ಐವತ್ತೈದು ಪರ್ಸೆಂಟ್ ಹಂಚಿಕೊಂಡರೆ, ಇತ್ತ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಕೇವಲ ನಲವತ್ತೈದು ಪರ್ಸೆಂಟ್ ಹಂಚಿಕೊಂಡಿದೆ. ಹಾಗೆ ವೀಕ್ಷಕರೇ, ಈ ಎರಡು ತಂಡಗಳ ಹೆಡ್ ಟು ಹೆಡ್ ರೆಕಾರ್ಡ್ ನೋಡುವುದಾದರೆ, ಹಿಂದೆ ಆಡಿದ ಐದು ರೀಸೆಂಟ್ ಪಂದ್ಯಗಳಲ್ಲಿ ಪಂಜಾಬ್ ಕಿಂಗ್ಸ್ ತಂಡವು ಎರಡು ಪಂದ್ಯವನ್ನು ಗೆದ್ದುಕೊಂಡರೆ, ಇತ್ತ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಕೇವಲ ಮೂರು ಪಂದ್ಯದಲ್ಲಿ ಗೆದ್ದು ಬೀಗಿದೆ. ಹೌದು ವೀಕ್ಷಕರೇ, ಈ ಒಂದು ಹಂತದಲ್ಲಿ ಆರ್ ಸಿ ಬಿ ತಂಡವು ಮುನ್ನಡೆ ಪಡೆದುಕೊಂಡಿದೆ. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಯಾವುದೇ ಮಳೆ ಅಡ್ಡಿ ಇರುವುದಿಲ್ಲವೆಂದು ಇದೀಗ ಅಪ್ಡೇಟ್ಸ್ಗಳು ಕೂಡ ಬಂದಿವೆ. ವೀಕ್ಷಕರೇ, ಇನ್ನು ಈ ಒಂದು ಪಂದ್ಯದಲ್ಲಿ ಆರ್ ಸಿ ಬಿ ತಂಡವು ಈ ಇಬ್ಬರಿಗೆ ಚಾನ್ಸ್ ಕೊಡಬಹುದೆಂದು ನಮ್ಮ ಅಪ್ಡೇಟ್ಸ್. ಹೌದು, ರೊಮಾರಿಯೋ ಶೆಪರ್ಡ್ ಅವರು ಇಂದಿನ ಪ್ಲೇಯಿಂಗ್ ಇಲೆವೆನ್ನಲ್ಲಿ ಕಾಣಿಸಿಕೊಂಡರೆ, ಹಾಗೆ ಜಾಕೋಬ್ ಬೆಥೆಲ್ ಅವರು ಕೂಡ ಕಾಣಿಸಿಕೊಳ್ಳುತ್ತಾರೆ. ವೀಕ್ಷಕರೇ, ಈ ಎರಡು ಹಸಿದ ಹುಲಿಗಳು ಇಂದಿನ ಪ್ಲೇಯಿಂಗ್ ಇಲೆವೆನ್ನಲ್ಲಿ ಆಡಿದರೆ ಆರ್ ಸಿ ಬಿ ತಂಡಕ್ಕೆ ಗೆಲುವು ಖಚಿತವೆಂದು ಅಪ್ಡೇಟ್ಸ್ಗಳು ತಿಳಿಸುತ್ತಿವೆ. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ ಬಗ್ಗೆ ಪುಟ್ಟ ಅಪ್ಡೇಟ್ಸ್. Thanks for watching.